ಮಕ್ಕಳು ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಕಳ ಜೊತೆ ಆಟ ಆಡುವುದು, ಮಕ್ಕಳ ಜೊತೆ ಕಾಲ ಕಳೆಯುವುದು, ಮಕ್ಕಳನ್ನು ಮುದ್ದಾಡುವುದು ಎಂದರೆ ತಂದೆ ತಾಯಿಗೆ ಅಷ್ಟೇ ಪ್ರೀತಿ. ಮಕ್ಕಳಿಗಾಗಿ ಹಲವಾರು ಮಂದಿ ದೇವರ ಮೊರೆ ಹೋಗುತ್ತಾರೆ. ಕೆಲವರಿಗೆ ಯಾವುದೇ ದೇವರನ್ನು ಬೇಡಿಕೊಂಡರೂ ಕೂಡ ಮಕ್ಕಳೇ ಆಗುವುದಿಲ್ಲ. ಆದರೆ ಕೆಲವರಿಗೆ ಮಕ್ಕಳು ಸಹಜವಾಗಿ ಆಗುತ್ತದೆ. ಹಾಗೆಯೇ ಈಗ ಮಹಿಳೆಯೊಬ್ಬರು ಮೂರು ಮಕ್ಕಳಿಗೆ ಜನ್ಮ ನೀಡಿರುವ ಘಟನೆ ಹಾಸನದಲ್ಲಿ ನಡೆದಿದೆ. ಈ ಘಟನೆ ಹಾಸನದ ಜಿಲ್ಲಾಸ್ಪತ್ರೆಯಲ್ಲಿ ಜರುಗಿದೆ. ತುಂಬು ಗರ್ಭಿಣಿಯೊಬ್ಬರು ಹಾಸನದ ಜಿಲ್ಲಾಸ್ಪತ್ರೆಗೆ ಹೆರಿಗೆಗಾಗಿ ದಾಖಲಾಗಿದ್ದರು. ಅಂತೆಯೇ ಇಂದು ಅವರಿಗೆ ಅಂತೆಯೇ ಇಂದು ಅವರಿಗೆ ಡೆಲಿವರಿ ಆಗಿದೆ. ಡೆಲಿವರಿ ಸಮಯದಲ್ಲಿ ಡೆಲಿವರಿ ಮಾಡುತ್ತಿದ್ದ ವೈದ್ಯರು ಆಶ್ಚರ್ಯಗೊಂಡಿದ್ದಾರೆ. ಆ ಗೃಹಿಣಿ ಮೂರು ಮಕ್ಕಳಿಗೆ ಜನ್ಮ ನೀಡಿದ್ದು ಇದು ವೈದ್ಯರಲ್ಲಿಯೂ ಕೂಡ ಆಶ್ಚರ್ಯ ತಂದಿದೆ. ಈಗಾಗಲೇ ಒಂದು ಮಗು ಅವಳಿ ಜವಳಿಯನ್ನು ನೋಡಿದ್ದೇವೆ. ಈಗ ಮೂರು ಮಕ್ಕಳು ಜನ್ಮ ನೀಡಿರುವುದು ವೈದ್ಯರನ್ನು ಆಶ್ಚರ್ಯಚಕಿತಗೊಳಿಸಿದೆ. ಈಗಾಗಲೇ ಮೂರು ಮಕ್ಕಳಿಗೆ ಜನ್ಮ ನೀಡಿರುವ ಘಟನೆಗಳು ಹಲವಾರು ಕಡೆ ನಡೆದಿವೆ. ಅಂತೆಯೇ ನಾಲ್ಕು ಮಕ್ಕಳಿಗೂ ಕೂಡ ಜನ್ಮ ನೀಡಿರುವ ಘಟನೆಗಳು ನಡೆದಿದೆ. ಆದರೆ ಹಾಸನದಲ್ಲಿ ಇದೇ ಮೊದಲ ಬಾರಿಗೆ ಮೂರು ಮಕ್ಕಳಿಗೆ ಮಹಿಳೆಯೊಬ್ಬರು ಜನ್ಮ ನೀಡಿದ್ದಾರೆ. ಅಂತೆಯೇ ಮಹಿಳೆ ಹಾಗೂ ಅವರ ಕುಟುಂಬ ಕುಟುಂಬಸ್ಥರು, ಗಂಡ ಹಾಗೂ ಗಂಡನ ಕುಟುಂಬಸ್ಥರು ಈಗ ಸಂತಸದಲ್ಲಿದ್ದಾರೆ. ಮೂರು ಮಕ್ಕಳು ಕೂಡ ಈಗ ಆರೋಗ್ಯದಿಂದಿವೆ. ತಾಯಿ ಕೂಡ ಆರೋಗ್ಯದಿಂದ ಇದ್ದಾರೆ. ವೈದ್ಯರು ಕೂಡ ಈ ಮೂರು ಮಕ್ಕಳ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರುತ್ತಿದ್ದಾರೆ. ಈ ಮಕ್ಕಳಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತಿದ್ದಾರೆ. ಒಟ್ಟಾರೆ ಈಗ ಎಲ್ಲರ ಗಮನ ಹಾಸನ ಜಿಲ್ಲಾಸ್ಪತ್ರೆಯತ್ತ ತಿರುಗಿದೆ. ಇದಕ್ಕೆ ಮೂರು ಮಕ್ಕಳನ್ನು ಹೆತ್ತ ಆ ಮಹಿಳೆಯೇ ಕಾರಣರಾಗಿದ್ದಾರೆ. ವೈದ್ಯರ ತಂಡ ಸತತವಾಗಿ ಶ್ರಮ ವಹಿಸಿ ಡೆಲಿವರಿ ಮಾಡಿದೆ. ಅದೇ ಖುಷಿಯಲ್ಲಿ ಈಗ ಆಸ್ಪತ್ರೆಯ ಸಿಬ್ಬಂದಿಗಳು ಕೂಡ ಇದ್ದಾರೆ. ಒಟ್ಟಾರೆ ಹಾಸನ ಜಿಲ್ಲೆಯಲ್ಲಿ ಓರ್ವ ಮಹಿಳೆ ಮೂರು ಮಕ್ಕಳಿಗೆ ಜನ್ಮ ನೀಡಿರುವುದು ನಿಜಕ್ಕೂ ಅಲ್ಲಿನ ಜನತೆಗೂ ಕೂಡ ಖುಷಿ ತಂದಿದೆ.
ಒಂದು ನಿಮಿಷ, ಅವ್ರಿಗೆ ಬಂದ ತಕ್ಷಣ ನೀನು ಡ್ರಾಪ್ ಮಾಡ್ತೀನಿ. ಯಾವ ಕಡೆ? ಈ ಕಡೆ ಹೋಯ್ತೀಯ?